ಇಲ್ಲೇ ನಿಮ್ಗೆ ಗೊತ್ತಿರಲಿ, ತುಮಕೂರು ಜಿಲ್ಲೆಯೊಳಗೆ ಒಂದು ಗುಬ್ಬಿ ಅಂತ ಒಂದು ಊರದೆ, ಗುಬ್ಬಿ ವೀರಣ್ಣ ನಾಟ್ಯ ಸಂಘ ಅಂತ ಹೆಸರು ಕೇಳಿರಿ. ನಿಮ್ಮ ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಸಿನಿಮಾದವರು ಮೊದಲು ಅದ ನಾಟಕ ಕಂಪನಿಯಾಗನ ಇದ್ದರು ಅಂತ ಕೇಳ್ತೀರಿ. ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರ ಗುರುಗಳು ಗೋಸಲದ ಚನ್ನಬಸವೇಶ್ವರರ ಗದ್ದಿಗೆ ಎಲ್ಲಿ ಐತೆ ಅಂದ್ರೆ ಅದೇ ಗುಬ್ಬಿ ಒಳಗೈತಿ. ಮೊದಲು ಅಮರಗೊಂಡ ಅದು, ಅಮರಗೊಂಡ ಅಂದ್ರೆ ಅಮರಗೊಂಡ ಅದು. ಯಾಕೆ ನಾವು ಶ್ರಾವಣ ಮಾಸದಾಗ ಆ ಪುಣ್ಯಾತ್ಮರ ಸ್ಮರಣೆ ಮಾಡ್ರಿ, ಆ ಚರಿತ್ರೆ ಕೇಳ್ರಿ ಅಂತ ಯಾಕೆ ಜನಗಳಿಗೆ ಒತ್ತಿ ಒತ್ತಿ ಹೇಳ್ತೀವಿ? ನಿಮ್ಮ ಏಕಾದಶಿ ದ್ವಾದಶಿ ನಿಮ್ಮ ವೈಭವ ಲಕ್ಷ್ಮಿ ಬಿಟ್ಟು ಬರ್ರಿ ಯಾಕಂತೀವಿ ಅಂದ್ರೆ ಇದ್ರ ಸಾಮರ್ಥ್ಯ ಭಾಳ ದೊಡ್ಡದೈತಿ. ಅದು 1000 ಕಲ್ಲು ಒಗೆದ್ರು ಒಂದು ಹಣ್ಣು ಬೀಳ್ತೈತೆ ಇಲ್ಲ ಗೊತ್ತಿಲ್ಲ ಅಂತ, ಇದು ಒಂದ ಕಲ್ಲು ಒಗೆದ್ರೆ 1000 ಹಣ್ಣು ಬೀಳ್ತಾವಂತ ಇದ್ರಾಗ ಆ ಸಾಮರ್ಥ್ಯ ಐತಿ. ಅದಕ್ಕೆ ವ್ಯರ್ಥ ಬಳಲಬೇಡ್ರೋ, ಈ ಕಡೆ ಬರ್ರಿ ಅಂತ ಹೇಳ್ತಾರೆ ಅವ್ರು ಗಣಮಠದಾರರು. ಅದಕ್ಕೆ ಅಲ್ಲಿ 3 ತಿಂಗಳ ಬಸವ ಪುರಾಣ ನಡೆದಿತ್ತು. ಎಂತೆಂಥವ್ರು ಕೇಳಾಕ್ ಬರ್ತಿದ್ರಂದ್ರೆ ಸುತ್ತಮುತ್ತಲು ಜನ ಎಲ್ಲ ಕೇಳಾಕ್ ಬರ್ತಿದ್ರು. ಅಲ್ಲಿ ಚಕಡಿ ಕೊಳ ಕಟ್ಕೊಂಡು ಬಂಡಿ ಕೊಳ ಕಟ್ಕೊಂಡು ಹೊತ್ತು ಮುಣಗತ್ತಂದ್ರೆ ಎಲ್ಲಿ ಹೊಂಟಿರಪ್ಪ ಅಂದ್ರೆ ಬಸವ ಪುರಾಣ ಕೊಂಟಿವಿ, ಬಸವ ಪುರಾಣ ಕೊಂಟಿವಿ. ಗುಬ್ಬಿ ಅಂದ್ರೆ ಅಲ್ಲಿ ಕೆರೆಯ ಪದ್ಮರಸ, ಗುಬ್ಬಿಯ ಮಲ್ಲಣಾರ್ಯ ಅಂತ ತಿಳ್ಕೊಂಡು ದೊಡ್ಡ ದೊಡ್ಡ ಕವಿಗಳು ಹುಟ್ಟಿರ್ತಕ್ಕಂಥ ಊರದು. ಅಲ್ಲಿ ಪ್ರತಿ ದಿವಸ ಪ್ರವಚನ ಬಸವ ಪುರಾಣ ಪ್ರಾರಂಭ ಆಗೋ ಟೈಮ್ಗೆ 2 ಗುಬ್ಬಿ ಬರ್ತಿದ್ದು, ಹಾರಿ ಬಂದು ಜಂತಿ ಮ್ಯಾಗ ಕುಂದಿರ್ತಿದ್ವು, ಹಿಂಗಿದ್ರ ಬದ್ರ ಇದ್ರ ಬದ್ರ. ಬಸವ ಪುರಾಣ ಇವ್ರು ಹಂಗೆ ಹೇಳ್ತಿದ್ರು. ಆ ಜಂತಿ ಮ್ಯಾಗ ಕುಂದಿರ್ತಿದ್ವು. ಇವ್ರು ಹೇಳುವಂಥ ಸಂದರ್ಭದೊಳಗೆ BASAVANNA ನವರ ಲೀಲೆಗಳನ್ನು, ಚರಿತ್ರೆಗಳನ್ನು, ಪವಾಡಗಳನ್ನು ಹೇಳಿದಾಗ ಹೆಂಗೆ ಮನುಷ್ಯರು ಗೋಣ್ ಹಾಕ್ತಾರ ನೋಡ್ರಿ, ಅವು ಹಂಗೆ ಗೋಣ್ ಹಾಕ್ತಿದ್ವು ಅಂತ. ಭಾಳ ಮಂದಿಗೆ ಏನಾತಂದ್ರೆ ಆ ಪುರಾಣ ಕೇಳಕ್ಕೆ ಬರೋದು ಅಲ್ಲಿಲ್ಲ, 2 ಗುಬ್ಬಿ ಬಂದು ಕುಂದಿರ್ತಾವಂತ, ಕರೆಕ್ಟ್ ಟೈಮಿಗೆ ಚಲೋ ಆಗೋಕೆ ಮಂಗಲ ಟೈಮಿಗೆ ಹಾರಿ ಹೋಗಿಬಿಡ್ತಾವಂತ, ಅದನ್ನು ನೋಡಾಕ ಹೋಗು ನಡ್ರಿ ಅಂತೇಳಿ ಮತ್ತೆ ಮಂದಿ ಹೆಚ್ಚಾತ್ ಬರಾಕ, ಮತ್ತೆ ಹೆಚ್ಚಾತು, ಮತ್ತೆ ಹೆಚ್ಚಾತು. ಹಂಗ ಮಂದಿ ಬಂದ ಬಂದರು ಬಂದ ಬಂದರು ಬಂದ ಬಂದರು. ಆ ಗುಬ್ಬಿ ಇನ್ನೇನು ಗುರುಸ್ತುತಿ ಪ್ರಾರಂಭಕ್ಕೈತಿ, ದೀಕ್ಷಾ ಗುರುವೇ ಶಿಕ್ಷಾ ಗುರುವೇ ಅಂತ ತಿಳ್ಕೊಂಡು ಅವ್ರು ಹೇಳೋರು ಚಲೋ ಮಾಡಿದ್ರಂದ್ರೆ ಬರ್ರಂತ ಹಾರಿ ಬಂದು ಕುಂದಿರ್ತಿದ್ವು ಅಂತ. ಎರಡು ಇನ್ನೇನು ಮಂಗಲ ತಂದು ಗುಟ್ಲೆಕನ ಹಾರಿ ಹೋಗಿಬಿಡ್ತಿದ್ವು ಅಂತ. ಹಿಂಗ ನಡೀತು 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 ಎಲ್ಲಿವರೆಗೂ ನಡೀತು ಅಂದ್ರೆ ಇನ್ನೇನು ಮುಕ್ತಾಯ ಆಗ್ತತಿ. BASAVANNA ನವರು ಬಂದಂಥ ಕಾರ್ಯಗಳನ್ನು ಮುಗಿಸಿ ಇನ್ನೇನು ಅವರು ಕೂಡಲ ಸಂಗಮದಲ್ಲಿ ಒಂದಾದರು, ಅವರ ಶರೀರವನ್ನು ಬಿಟ್ಟು ಪರಮಾತ್ಮನಲ್ಲಿ ಒಂದಾದ್ರಂತ ಕೊನೆಯ ಅಧ್ಯಾಯ ಹೇಳಿ ಆತ ಪುರಾಣ ಮುಗಿಸಿದ್ರೆ ಆ ಎರಡೂ ಗುಬ್ಬಿ ಆ ಪುರಾಣದ ಮ್ಯಾಗ ಬಿದ್ದು ಪ್ರಾಣ ಬಿಟ್ಟು ಮುಕ್ತಿ ಹೊಂದಿದ್ವು ಅಂತ. ಆ ಚರಿತ್ರೆನೇ ಬರ್ತದೆ ಇತಿಹಾಸ ನೋಡಿ. ಅದಕ್ಕೆ ಅಂದಿನಿಂದ ಆ ಊರ ಹೆಸರು ಅಮರಗೊಂಡ ಅಂತ ಹೋತು. ಇವತ್ತಿಗೂ ಗುಬ್ಬಿ ಅಂತ ಐತಿ. ತುಮಕೂರು ಜಿಲ್ಲಾದಾಗ ತಾಲೂಕಾ ಪ್ಲೇಸ್ ಅದು, ಗುಬ್ಬಿ ಗುಬ್ಬಿ ಅಂತ ಹೆಸರೈತಿ. ಈ ಗುಬ್ಬಿ ಅಂತ ಹೆಸರು ಎದಕ್ಕೆ ಬಂತಂದ್ರೆ ಬಸವ ಪುರಾಣ ಕೇಳಿ 2 ಗುಬ್ಬಿಗೆ ಸಹಿತ ಮೋಕ್ಷ ಆಗೈತಿ ಅಂದ ಬಳಿಕ ಮನುಷ್ಯರಿಗೆ ಆಗೋದಿಲ್ಲನಪ್ಪ. ಅದಕ್ಕೆ ಆ ಗುಬ್ಬಿನಾರ ನೋಡಿ ಕಲೀರ ಅನ್ನೋ ಸಲುವಾಗಿ ಗುಬ್ಬಿ ಅಂತ ಹೆಸರಿಟ್ಟಾರ. ಇವತ್ತಿಗೂ ಅಲ್ಲೆಲ್ಲರ ಸಿದ್ಧಗಂಗಾ ಮಠಕ್ಕೆ ಹೋದ್ರೆ, ಯಡಿಯೂರಿಗೆ ಹೋದ್ರೆ ಯಡಿಯೂರು ದಾರ್ಯಾಗ ಹತ್ತತ್ತೆ ಅದು. ಗುಬ್ಬಿ ನೋಡಿ ಬರ್ರಿ, ಗುಬ್ಬಿ ಒಳಗೆ ಸಿದ್ಧಲಿಂಗೇಶ್ವರ ಗುರುಗಳು ಗದ್ದಿಗೆ ಐತಿ ಅಲ್ಲಿ, ಗೋಸಲ ಚನ್ನಬಸವೇಶ್ವರ ಗದ್ದಿಗೆ. ಇವೆಲ್ಲ ಇತಿಹಾಸನೇ ನಾನು ಹೇಳೋದು. ಸುಮ್ಮನೆ ಯಾವ್ದಾರ ಒಂದು ಕೌಲಿ ಕತಿ, ಯಾವ್ದಾರ ಒಂದು ಕೈಲಾಸದ ಕತಿ ಅಲ್ಲ. ಈ ನಾಡಿನೊಳಗೆ ನಡೆದಂಥ ಘಟನೆಗಳಿವೆಲ್ಲ, ನಡೆದಂಥ ಕತೆಗಳಿವೆಲ್ಲ. ಎಂಥವ್ರು ಬಸವಣ್ಣನವರು! ಬರೀ ಅವ್ರ ಹೆಸರು ಕೇಳಿದ್ರನ ಎಷ್ಟೋ ಉದ್ಧಾರ ಆಗಿ ಹೋಗಿಬಿಟ್ರು. ಅವ್ರ ನಾಮಸ್ಮರಣೆ ಮಾಡಿದವರು ಎಷ್ಟೋ ಮಂದಿ ಉದ್ಧಾರ ಆಗಿ ಹೋಗಿಬಿಟ್ರು. ಅವ್ರನ್ನ ಕೊಂಡಾಡಿದವರು ಎಷ್ಟೋ ಮಂದಿ ಉದ್ಧಾರ ಆಗಿ ಹೋಗಿಬಿಟ್ರು. ಇವತ್ತಿಗೂ ನಿಮಗೊಂದು ಮಾತು ಹೇಳ್ತೇನೆ, ಇದೇ ಹುನಗುಂದದ ಭಾಗದಲ್ಲಿ ಕೆಟ್ಟ ಬರಗಾಲ ಬಿದ್ದಿತ್ತು. ಎಂಥ ಬರಗಾಲ ಅಂದ್ರೆ ಏನು ಎರಕಲು ಬಡಿ ಬಿಟ್ಟು ಬಿಟ್ಟಿದ್ದು, ಎಂಥ ಎರಕಲು ಬಡಿ ಬಿಟ್ಟು ಬಿಟ್ಟಿದ್ವು ಅಂದ್ರೆ ನೀರು ಎಲ್ಲೆಲ್ಲಿ ಇದ್ದಿದ್ದಿಲ್ಲ. ಆಶ್ಚರ್ಯ ಅಂದ್ರೆ ಘನಮಠದ ಶಿವಯೋಗಿಗಳವರು ಲಿಂಗ ಪೂಜೆ ಮಾಡುವಾಗ ಒಂದು ಪ್ರಾರ್ಥನೆ ಮಾಡ್ತಾರೆ, ಈ ಪರಿ ಭೂಮಿ ಎಲ್ಲ ಒಣಗೈತಿ, ಇದಕ್ಕೊಂದಿಷ್ಟು ಮಳೆ ಆದ್ರೆ ಭೂಮಿ ತಂಪಕತಿ, ರೈತರಿಗೆ ಕಾಳಕ್ಕವ, ದುಡಿಮಕತಿ, ಏನಪ್ಪ ಮಳೆನ ಇಲ್ಲಲ್ಲ, ಎಷ್ಟು ಬರಗಾಲ ಕೊಟ್ಟೆ ಅಂತ ತಿಳ್ಕೊಂಡು ವಿಚಾರ ಮಾಡ್ತಾರವರು. ಮಾಡುವಾಗ ಅವ್ರ ತಲೆ ಒಳಗೊಂದು ಏನೋ ಪದ್ಯ ಬಂದ್ಬಿಡ್ತೈತಿ. ಆ ಕೈಯಾಗ ಲಿಂಗ ಹಿಡ್ಕೊಂಡು ಹಾಡ್ತಾರವ್ರು ನೋಡಿ, ಭಾಳ ಅದ್ಭುತವಾದಂಥ ಪದ್ಯ ಹಾಡ್ತಾರವರು. ಘನಮಠದಾರರಿಗೆ ಆಶು ಕವಿತ್ವ ಇತ್ತು. ಅವ್ರ ಪದ್ಯಗಳು ಈಗೂ ಸಿಗ್ತಾವ, ಬೇಕಾದ್ರೆ ಓದ್ರಿ, ನಿಮಗೆ ಗೊತ್ತಿರಲಿ. ಶ್ರೀ ಗುರು ಬಸವಲಿಂಗಾಯ ನಮವನ್ನ ಮಂತ್ರವನ್ನು ಭಾಳ ಪ್ರಸಿದ್ಧಿಗೆ ತಂದವರ ಘನಮಠ ಶಿವಯೋಗಿಗಳು. ಇದು ಸತ್ಯ ಗೊತ್ತಿರಬೇಕು ನಿಮಗೆ. ಅವರ ಹೆಚ್ಚಿನ ಪ್ರಸಿದ್ಧಿಗೆ ತಂದವರು. ಎಲ್ಲಿ ಹೋದರೂ ಶ್ರೀ ಗುರು ಬಸವ ಲಿಂಗಾಯ ನಮಃ ನಿಗಮಾಗಮನುತ ಜಗದೀಶಭೋ ಶ್ರೀ ಗುರು ಬಸವ ಲಿಂಗಾಯ ನಮೋ ಅಂತೇಳಿ ಒಂದು ಹಾಡ ಬರೆದು ಬಿಟ್ರು ಅವ್ರು ಬಸವಣ್ಣನ ಬಗ್ಗೆ. ಅವ್ರು ಇಲ್ಲೇ ನಿಮ್ಮ ರಾಯಚೂರು ಜಿಲ್ಲಾದೊಳಗೆ ಮಾನ್ವಿ ತಾಲೂಕಿನೊಳಗೆ ಜಾಲ್ಯಾಳ ಅಂತ ಒಂದು ಊರದ, ಈಗೂ ಐತೆ ಅದು ಜಾಲ್ಯಾಳ ಅಂತ ಐತೋ, ಮಾನ್ವಿ ತಾಲೂಕು ಐತೋ ಅಥವಾ ಸಿನ್ನೂರು ತಾಲೂಕು ಐತೋ ಗೊತ್ತಿಲ್ಲ. ಅಲ್ಲಿ ಬಸವ ಪುರಾಣ ಹೇಳಕತ್ತಿದ್ರು ಯಾರು? ಘನಮಠ ಸ್ವಾಮಿಗಳು. ಒಬ್ಬ ಶಾಸ್ತ್ರಿ ಸುಮ್ಮನೆ ಕೂತ್ಕೊಂಡು ಕೇಳ್ಬೇಕಿಲ್ಲ ಮಗ, ಏನು ಅನ್ಬೇಕವ? ಕನ್ನಡದಾಗ ಏನೈತಿ, ಕನ್ನಡದ ಭಾಷಾದಾಗ ಏನೈತಿ, ವಚನದಾಗ ಏನೈತಿ ಅನ್ಬೇಕ ಅವ ಶಾಸ್ತ್ರಿ. ಈ ಶಾಸ್ತ್ರಿಗಳ ಮಧ್ಯೆ ಭಾಳ ಅಡಮುಟ್ಟಿವ್ರು. ಒಂದು ಮುನಿ ವಿಚಿತ್ರನೇ ಇವ್ರು. ಅದಕ್ಕೆ ಕಡ್ಕೊಳ್ಳೋ ಮಡಿವಾಳಪ್ಪ ಅಂದ, ಶಾಸ್ತ್ರಿ ಶಾಸ್ತ್ರಿ ಅನತಿಲೇ ಮಾಯಾದ ಮರ್ಮವ ನರಿಯದೆ ಸುಮ್ಮನ ನೀವು ಬಾಯಿ ಕಿಸ್ತ್ರಿ ಅಂತ ಹೇಳ್ತಾನಲ್ಲ ಮಡಿವಾಳಪ್ಪ. ಅದಕ್ಕೆ ಹಂಗಂದು ಕೂಡ್ಲೆ ಘನಮಠದಾರ್ರಿ ಏನಂತಾರ, ಎಂಥ ವಿವೇಕದ ನೀವ, ನಾಲ್ಕು ಸಂಸ್ಕೃತದ ಶ್ಲೋಕ ಕಲ್ತಾನಂಥೇಳಿ ಕನ್ನಡದಾಗ ಏನೈತಿ, ಕನ್ನಡದ ವಚನದಾಗ ಏನೈತಿ, ಅದ್ರಾಗ ಏನೈತಿ ಅಂತಾನಲ್ಲ ನೀವು ಅಯೋಗ್ಯ ಅಂಥೇಳಿ ಮನುಷ್ಯಗೆ ನೋವು ಆಗಿಬಿಡುತ್ತವ್ರಿಗೆ, ಮನಸ್ಸು ಸಣ್ಣ ಆತವ್ರಿಗೆ, ನೊಂದ್ಕೊಂಡ್ರು. ಅದೇನೋ ಒಂದು ಮಾತೈತೆ ಅಂತ ನೋಡು, ಕೂಡಲ ಸಂಗನ ಶರಣರ ಮನ ನೊಂದಡೆ ಆನು ಬೆಂದೆನವ. ಶರಣರ ನೋವು ಅವು ಲಿಂಗದ ನೋವು ಅಂತ ಪರಮಾತ್ಮಗೆ ತಾಕ್ತಾವಂತ. ಹೆಂಗೆ ಶಿಶುವಿಗೆ ಏನಾರ ನೋವಾದ್ರೆ ಅದು ತಾಯಿಗೆ ತಾಕ್ತೈತಿ, ಹಂಗೆ ಭಕ್ತರಿಗೆ ಏನಾರ ನೋವಾದ್ರೆ ಅದು ಪರಮಾತ್ಮನಿಗೆ ತಾಕ್ತಾವಂತ ವಚನಕಾರರು ಹೇಳ್ತಾರ. ವಚನಕಾರರು ತಮ್ಮ ವಚನದಲ್ಲಿ ಹೇಳ್ತಾರ ನೋಡಿ. ಆಶ್ಚರ್ಯ ಅಂದ್ರೆ ಅವ್ರು ಹಂಗೆ ಅಂದ್ಗುಟ್ಲೇಕನ ಅವ್ರಿಗೆ ಭಾಳ ನೋವಾಯ್ತು, ಮನಸ್ಸು ನೊಂದ್ಕೊಂತವ್ರದ್ದು. ಎಂಥ ಅವಿವೇಕದ ನೀವ, ತಿಳಿದಂಥವನ ಹಿಂಗೆ ಮಾತಾಡ್ತಾನಲ್ಲ ಅಂದರು. ಮುಂದೆ ಏನಾಯ್ತು ಗೊತ್ತನ್ರಿ ಅವಂಗ? ಒಂದು ವಾರ ಆಗುತ್ತಿಲ್ಲ, ಗಂಟ್ಲು ಅನ್ನೋದು ಊದ್ಕೊಂಡು ಗಂಟ್ಲು ಬ್ಯಾನಿ ಬಂತವಂಗ. ಗುಣಕಲ್ ಗುಣಕಲ್ ಕಟ್ಕೊಂತಾರಲ್ಲ, ಹಂಗೆ ಗಂಟ್ಲು ಊದ್ಕೊಂಡ್ಬಿಡುತ್ತೆ, ಇಂಥದ್ದಾತವ, ಮಾತಾಡಕ್ಕೆ ಬರದಂಗೆ ಆತ. ಈ ಹಳ್ಳ್ಯಾಗ ಮನ್ಯಾಗ ಅಡಿಕೆ ಪಡಿಕೆ ಹೊಡ್ಯಾಕ ಈ ಮುದುಕ್ಯಾರು ಗುಣಕಲ್ ಇಟ್ಟಿರ್ತಾರೆ ನೋಡ್ರಿ ಪಡಸಲ್ಲ, ಹಿಂಗೆ ಹಿಂಗೆ ಹಂಗಾಗಿಬಿಡುತ್ತ ಒಂದು ಗುಣಕಲ್ ಆದಂಗೆ ಆತವಂಗ. ಹಿಂಗೆ ಕುಂತ್ರೆ ಹಿಂಗೆ ಗೋಣ ಹಿಂಗೆ ಹಿಂಗೆ ಹೊಳಕತ್ತದು. ಕೊನೆಗೆ ಗೊತ್ತಾತು ಅಂದ್ರೆ ಮಂದಿ ಅಲ್ಲ, ಮಗನ ಗಣಮಠದಾರರಿಗೆ ಏನೋ ಅಂದು ಬಂದು ನೀನು, ಅದಕ್ಕೆ ನಿನಗೆ ಶಾಪ ತಟ್ಟೈತಿ ಅಂತ ತಿಳ್ಕೊಂಡಂದ್ರು. ಕೊನೆಗೆ ಎಲ್ಲ ಕಡೆ ತೋರಿಸಿದ.
ಆರಾಮ ಆಗಲಿಲ್ಲ. ಎಲ್ಲ ಕಡೆ ತೋರಿಸಿದ, ಗೌಟಿ ಔಷಧ ಮುಗುದು, ಆಯುರ್ವೇದ ಮುಗುದು, ಇವಂದು ಏನು ಹಣೆ ಬಾರ ಆತಂದ್ರೆ ಹಿಂಗೆ ಒಂದು ಕೈಲೇ ಗೋಣ್ ಹಿಡ್ಕೊಂಡು ಒಂದು ಕೈಲೇ ಕೊಳ ಗಂಟು ಹಿಡ್ಕೊಂಡು ಅಡ್ಯಾಡೋ ಪರಿಸ್ಥಿತಿ ಬಂತು. ಈ ಪರಿ ಬಾತ್ಕೊಂಡು ಬಿಡ್ತದೆ. ಮುಗಿತು ಬಡಿ ಒಂದು ಶಾಸ್ತ್ರಿದು ಮುಗಿತು ಇವನ ಕತೆ. ಇನ್ನು ಸಿದಿಗೆ ತಯಾರು ಮಾಡ್ರ ಅನ್ನೋಂಗೆ ಮಾತಾಡಕತ್ರ ಮಂದಿ. ಕೊನೆಗೆ ಯಾರೋ ಒಬ್ರು ಹೇಳ್ತಾರೆ, ನೋಡಪ್ಪ ಎಲ್ಲಿ ಕಳ್ಕೊಂಡಿದಿ ಅಲ್ಲೇ ಹುಡುಕು, ಬಹುಶಃ ಮಹಾತ್ಮರು ದೊಡ್ಡವರು ಕ್ಷಮಾ ಮಾಡ್ತಾರಂತಂದು. ಕೊನೆಗೆ ನಾ ಯಾವ ಮಾರಿ ಇಟ್ಕೊಂಡವ್ರಂತೆ ಕೋಲಿ ಅಂದಿಮ ಶಾಸ್ತ್ರಿ ನೋಡ್ರಿ, ನನಗೆ ಮಸಡ್ಯಾರ ಬೇಕಾ ಅವ್ರಂತೆ ಹೋಗಕ್ಕೆ ಮೊದಲ ಭೇದ ಬಂದ್ಬಿಟ್ಟಿನ ನಾನು ನೋವು ಮಾಡೀನಿ ಅವ್ರಿಗೆ, ಯಾ ಮಾರಿ ಇಟ್ಕೊಂಡು ನಾ ಅವ್ರ ಅಂತ್ಯಕ್ಕೆ ಹೋಗ್ಲಿ, ಮರ್ಯಾದೆರ ಬೇಕಾ ನನಗೆ ಹೋಗಕ್ಕಂದ. ಲೇ ಜೀವಿದ್ರ ಮಾನ ಮರ್ಯಾದೆ ಸಾಯಕ್ಕೆ ಬಂದಿದ್ದಿ, ಮೊದಲು ಹೋಗಿ ಎಲ್ಲ ಬಿಟ್ಟಿನ ಅಂತ ತಿಳ್ಕೊಂಡು ಹೋಗಿ ಅಂತ ಹೇಳಿದ್ರು ಅವ್ರು. ಹೋಗ ಅವ್ರ ಅಂತ್ಯಕ್ಕೆ ಹೋಗಂತ ಹೇಳಿದ್ರು. ಘನಮಠದ ಸ್ವಾಮಿಗಳು ಜಾಲಿಹಾಳದಲ್ಲಿ ಪ್ರವಚನ ಮಾಡ್ತಿದ್ರು. ಮಾಡುವಂಥ ಟೈಮಿನೊಳಗೆ ಬಂದು ಅವ್ರಂತೆ ಕೂತಕ ಸಾಷ್ಟಾಂಗ ಹಾಕ್ತಾನ, ಹೇಳಕ್ ಹೋಗ್ತಾನೆ, ಹೇಳಕ್ ಬರೋದು 4 ಮಂದಿ ಹಿಡಿದು ಎಬ್ಬಿಸ್ತಾರ. ನೋಡ್ತಾರ ಅವ್ರು, ಅಬ್ಬಬ್ಬ ಶಾಸ್ತ್ರಿ ಮೊದಲನೇ ವಾರ ಬಂದಾವ ಮುಕ್ತಾಯಕ್ಕೆ ಒಂದು ಮನಿ ಸೋತ್ ಬಿಟ್ಟಿಯಲ್ಲೋ ಅಂತಂದ್ರೆ ಅವ್ರು. ಇಳ್ದ ಹೋಗಿತ್ತು ಮತ್ತು ಗಂಟಲ್ದಾಗ ಏನು ಇಳಿದೇ ಇಲ್ಲ, ಮತ್ತು ಈ ಪರಿ ಗಂಟ್ಲು ಬಾತೈತಿ, ಮತ್ತು ಇಳಿಯಂದ್ರೆ ಏನು ಇಳಿಬೇಕು? ಗಂಟಲ್ದಾಗ ಇಳಿದ್ರಲ್ಲ ಎಲ್ಲ ಮೈಯ ಕೈಯ ದಷ್ಟಪುಷ್ಟ. ಒಂದು ನಮೂನಿ ಕ್ಯಾನ್ಸರ್ ಆದಂಗೆ ಆಗಿಬಿಟ್ರೆ ಏನು ಇಳಿತೈತಿ ಇನ್ನು? ಏನು ಅವಾಗ ನಳಿಕಿದ್ವ, ನಳಿಕೆ ಹಾಕಿ ಏನಾರ ರಾಗಿ ಗಂಜಿ ಗಿಂಜಿ ಹಾಕಕ್ಕೆ ಏನೂ ಇಲ್ಲ ಇಲ್ಲ ಅವಾಗ ಇನ್ನೂ ವಿಜ್ಞಾನನ ಅಷ್ಟು ಮುಂದೆ ಬರೋದಿಲ್ಲ. ಇವನು ನೋಡಿದ್ರು, ನೋಡಿ ಶಾಸ್ತ್ರಿ ಸೋತ್ ಹೋಗಿದ್ದ, ಕೈ ಮುಗುದ, ಯಪ್ಪ ಕ್ಷಮಾ ಮಾಡ್ರಿ ತಪ್ಪಾಗೈತಿ ಅಂತ ನಾಲಿಗೆ ಎಬಡ ತಬಡ ಅದು. ಅವನು ನೋಡಿ ಅಂತಾರವ್ರು, ಮಗನ ಬೇದಿದಿ ತಪ್ಪಾಗೈತಿ ಅಂದಿದ್ದಿ, ಕ್ಷಮಾ ಮಾಡ್ತೀನಿ, ಆದ್ರೆ ಹಂಗ ಅಲ್ಲ, ಯಾವ ಪುಣ್ಯಾತ್ಮನ ಚರಿತ್ರೆ ಹೇಳುವಾಗ ಬೇದಿದೆ ಆ ಪುಣ್ಯಾತ್ಮನ ಬಗ್ಗೆ 63 ತ್ರಿಪದಿ ಒಳಗೆ ಪದ್ಯ ಬರ್ಕೊಂಡು ಬಂದು ಕೊಟ್ಟಿ ನಿನ್ನ ರೋಗ ಹೋಗತ್ತೆ ಅಂತ ಹೇಳ್ತಾರ ಅವ್ರ ಜೀವನ ಚರಿತ್ರೆಯಲ್ಲಿ ನಡೆದ ಕಥೆ ಐತೆ. ಬರಿತೀನಿ ಅಂದವ. ಕೊನೆಗೆ ಒಂದು ವಿಭೂತಿಯನ್ನು ಮಂತ್ರಿಸಿ ಕೊಡ್ತಾರೆ, ಇದನ್ನು ಹಚ್ಕೊಂತ ಹೋಗೋ ದಿವಸ ಅಂತಾರ. ಆ ವಿಭೂತಿಯನ್ನು ದಿನ ಆ ಬಸವನಾಮ ಸ್ಮರಣೆಯನ್ನು ಮಾಡಿ ಹಚ್ಕೊಂತಾನ, ತನ್ನ ಗಂಟಲದ ಬೇನೆಯ ಆ ಗಂಟಿಗೆ ಹಚ್ಕೊಂತ ಹೊಕ್ಕನ. ಆ ವಿಭೂತಿ ಹೆಂಗೆ ಸೌಕಳಿ ಹಾಕೊಂತ ಹೊಕ್ಕತಿ, ಆ ಗಂಟಂಗೆ ಕರ್ಕೊಂತ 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 ಬರ್ತತಿ. ವಿಭೂತಿ ಗಟ್ಟಿ ಹಚ್ಚೋದು ಮುಗಿತೈತಿ, ಆತನ ಗಂಟು ಸಂಪೂರ್ಣ ಕರಿಗೆ ಹೋಗಿಬಿಡ್ತತಿ. ಮೊದಲು ಹೆಂಗಿದ್ದಂಗೆ ಅಕ್ಕಾನ. 63 ತ್ರಿಪದಿಗಳಲ್ಲಿ BASAVANNA ನ ಕುರಿತು ಸ್ತೋತ್ರವನ್ನು ಮಾಡ್ಕೊಂಡು ಬರೆದು ಅವ್ರ ಹಂತ್ಯಕ್ಕೆ ತೊಗೊಂಬಂದು ಇಟ್ಟು ಸಾಷ್ಟಾಂಗ ಹಾಕ್ತಾನ. ಅವಾಗ ಗಣಮಠದಾರ್ಯರು ಅಂತಾರ, ನೋಡು ಎಷ್ಟು ಚಲೋ ಹೇಳ್ತಾರಂದ್ರ, ಓದಿ ಓದಿ ಏನಾದಿ ಮರುಳೆ ಅದರಾದಿಯ ತಿಳಿಲಿಲ್ಲ, ಓದಿದ ಫಲವು ಜನರಿಗವುದು ತಿಳಿಯೋ ನೀ ಕುಲ್ಲ. ಅವನು ನೋಡೇ ಬರೀತಾರೆ ಪದ್ಯ ಅವರು. ಓದಿ ಓದಿ ಏನಾದಿಪ, ಸಂಸ್ಕೃತ ಓದಿನಿ ಅಂತಿದಿ, ಇಂಗ್ಲೀಷ್ ಓದಿನೂ ಅಂತಿದಿ, ಪ್ರೊಫೆಸರ್ನು ಹಾಕಿನಿ ಅಂತಿದಿ, ಡಾಕ್ಟರ್ ಏನಾರ ಆಗೋಲ್ಲ ಕೋಮರಾಯನಿ, ಮೊದಲು ಮನುಷ್ಯತ್ವದ ನೆಲೆನ ನಿನಗಿಲ್ಲ, ಒಬ್ಬರನ್ನ ಗೌರವಿಸುವಂಥ ಗುಣನ ನಿನಗಿಲ್ಲ ಅಂದ್ರೆ ತೊಗೊಂಡೇನು ಬೆಂಕಿ ಹಸುದಿನ ಅಂತ ಹೇಳ್ತಾರ ಅವ್ರು. ಅದಕ್ಕೆ ಓದೋದು ಎದಕ್ಕಂತ ಭಾಳ ಮಂದಿ ತಲೆಯಾಗ ತಿಳ್ಕೊಂಡ್ರೆ ನಿಮಗೆ ಡಿಗ್ರಿ ಪಡ್ಕೊಂಡಿರಿ ಅಂದ್ರೆ ಜಗ್ಗ ಮಂದಿ ಹಾಕೊಂಡಿರ್ತೀರಿ MA M.Ed ಅಂತ. ತೊಗೊಂಡು ಏನು ಮಾಡೋದು ನೀವು MA M.Ed ಅಂದ್ರೆ?
ಎಲ್ಲ ಮೈಯಾಗಿ ನೀ ಎಟ ಎಳ್ದು ಹೋಗಿಬಿಟ್ಟಿರ್ತೈತಿ. ತೊಗೊಂಡು ಏನು ಮಾಡೋದು? ಹೆಮಿ ಹೆಮ್ಮೆಂಟ್ ಅದನ್ನು ಜಗ್ಗ ಮಂದಿ ಹೇಳ್ತಾರೆ, ನಮ್ಮ ಡಿಗ್ರಿ ಆಗ್ಯಾವ, ನಮ್ಮ 4 ಡಿಗ್ರಿ ಆಗ್ಯಾವ, 4 ಡಿಗ್ರಿ ಆಗ್ಯಾವ ಅಂದ್ರೆ ತೊಗೊಂಡು ಏನು ಮಾಡೋದು? 4 ಡಿಗ್ರಿ ಅಂದ್ರೆ ಏನು ತೊಳ್ಕೊಂಡು ಕುಡಿವ, ಏನು ಮಾಡೋಕೆ ಬರೋದಿಲ್ಲ. ಇರ್ಬೋದಪ್ಪ, ಡಿಗ್ರಿ ಅದಾವ, ನಿನ್ನಂತಕ್ಕೆ ಡಿಗ್ನಿಟಿನೇ ಇರಲಿಲ್ಲ ಅಂದ್ರೆ ತೊಗೊಂಡು ಏನು ಮಾಡೋದು? ವ್ಯಕ್ತಿತ್ವನೇ ಇರಲಿಲ್ಲ ಅಂದ್ರೆ ತೊಗೊಂಡು ಏನು ಮಾಡೋದು? ಅದು ಮುಖ್ಯ ಅಲ್ಲ, ಡಿಗ್ರಿಗಳು ಮುಖ್ಯ ಅಲ್ಲ, ಮನುಷ್ಯನ ವ್ಯಕ್ತಿತ್ವ ಮುಖ್ಯ. ಹಂಗಾರೆ ಘನಮಠದ ಅಪ್ಪಂದು ಯಾವ ಡಿಗ್ರಿ ಆಗಿತ್ತು? ಮೈಲಾರ ಬಸವಲಿಂಗ ಶರಣರದ್ದು ಯಾವ ಡಿಗ್ರಿ ಆಗಿತ್ತು? ಸಜ್ಜಲಗೂಡು ಶರಣ ಮುಂದೆ ಯಾವ ಡಿಗ್ರಿ ಆಗಿತ್ತು? ವಿಜಯ ಮಹಂತ ಶಿವಗಳದ್ದು ಯಾವ ಡಿಗ್ರಿ ಆಗಿತ್ತು? ಅವರೆಲ್ಲ ಈ ಸಾಲೆ ಕಲ್ತವ್ರಲ್ಲ, ಆ ಸಾಲೆ ಕಲ್ತು ಬಂದವರು ಅವರೆಲ್ಲ, ಅಲ್ಲೇ ಕಲ್ತು ಬಂದವರು ಅವ್ರು. ಹಿಂಗಾಗಿ ಅವ್ರು ಹೇಳಿದ್ದು ಇವತ್ತಿಗೂ ಮಂತ್ರ ಆದವು. ಅವರ ಚರಿತ್ರೆಗಳು ಇಂಥ ವಿಜ್ಞಾನದ ಕಾಲದಲ್ಲಿ, ಇಂಥ ಕಂಪ್ಯೂಟರ್ ಯುಗದಲ್ಲಿ ಸಹಿತ ಅವ್ರನ್ನ ನೆನೆಸ್ತೀವಿ ಅಂದ್ರೆ ಮನುಷ್ಯತ್ವ ಅನ್ನುವಂಥದ್ದು ಬರೀ ಓದಿನಿಂದ ಬರೋದಿಲ್ಲ, ಅದು ಆತನ ಪ್ರಾಮಾಣಿಕತೆಯಿಂದ ಬರ್ತೈತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು, ಈ ಘಟನೆಯಿಂದ ತಿಳ್ಕೋಬೇಕು. ಅದಕ್ಕೆ ಸೊನ್ನಲಿಗೆ ಸಿದ್ದರಾಮ ಹೇಳ್ತಾನೆ, ಓದುವುದು ಸದ್ಗುಣಕ್ಕಲ್ಲದೆ ಮತ್ತೊಬ್ಬರ ಕಿವಿಯನ್ನು ಊದುವುದಕ್ಕಲ್ಲವಯ್ಯ ಅಂತ ನೋಡಿ. ಅಂತ ಅದ್ಭುತ ಮಾತು ಬರ್ದ. ಇದು ನಿಮ್ಮ ಮನ್ಯಾಗ ಬೋರ್ಡ್ ಬರೋದು ಹಾಕ್ರಿ. ಓದುವುದು ಸದ್ಗುಣಕ್ಕಂತ, ಮತ್ತೊಬ್ಬರಿಗೆ ಒಳ್ಳೇದು ಮಾಡಕ್ಕಂತ, ನಾಲ್ಕು ಮಂದಿಗೆ ಉಪಕಾರ ಮಾಡೋದಕ್ಕಂತ ಓದುವುದು ಸದ್ಗುಣಕ್ಕಲ್ಲದೆ ಮತ್ತೊಬ್ಬರ ಕಿವಿಯನ್ನು ಊದುವುದಕ್ಕಲ್ಲ. ಹೋಗಿ ಇಲ್ಲ ಬಾರದ್ರ ಬಗ್ಗೆ ಇಲ್ಲ ಬಟ್ಟಿ ಹೇಳಿ ಅವ್ರವ್ರ ಸಂಬಂಧ ಕೆಡಿಸಿ ಹಾಳು ಮಾಡಿ ನಾವು ಅದನ್ನು ಮೆರೆಯೋದಲ್ಲ. ಅದಕ್ಕೆ ಹೇಳ್ತಾರೆ, ಓದಬೇಕಾದ್ರೆ ಎದಕ್ಕೆ ಓದ್ಬೇಕಂತ? ನಮ್ಮಲ್ಲಿ ಸದ್ಗುಣಗಳು ಬರ್ಬೇಕಂತ, ನಮ್ಮಲ್ಲಿ ಸನ್ನಡತೆ ಬರ್ಬೇಕಂತ, ನಮ್ಮಲ್ಲಿ ಸರಳತೆ ಬರ್ಬೇಕಂತ, ನಮ್ಮಲ್ಲಿ ತ್ಯಾಗ ಬರ್ಬೇಕಂತ, ನಮ್ಮಲ್ಲಿ ಧರ್ಮಗುಣ ಬರ್ಬೇಕಂತ, ನಮ್ಮಲ್ಲಿ ದಯಾಗುಣ ಬರ್ಬೇಕಂತ. ಅಂದ್ರೆ ಓದಿದ್ದು ಸಾರ್ಥಕ ಆಕತಿ ಅಂತ. ಸುಳ್ಳ ಸರ್ಟಿಫಿಕೇಟ್ ತೊಗೊಂಡಿರ್ತೀವಿ, ಜಗ್ಗ ಶ್ರೀಮಂತರಿರ್ತೀವಿ, ಮನೆ ಬಾಗಿಲು ಮುಂದೆ ಬಂದು ಹಸಿವೋ ಅಂತ ನಿಂತಾಗ, ಏ ಹೋಗಲೇ ನಿನಗೇನು ನೀಡಾಕತ್ತಿ, ಎದಕ್ಕದೀನಿ ದುಡ್ಡು ತಿನ್ನುವಾಗ ಅಂದ್ಬಿಟ್ರೆ ಗೊತ್ತೈತೆ ಅವಂಗ, ಅದ್ರದ್ದು ಗೊತ್ತೈತೆ ಅವಂಗ. ಏನೋ ಅವನು ಪ್ರಾರಬ್ಧ ಕರ್ಮ ನಿಮ್ಮ ಹಂತ್ಯಕ್ಕೆ ಬೇಡಿ ಕಳ್ಕೊಳಕ್ಕೆ ಬಂದಾನವ. ನೀವು ಆ ಬುದ್ಧಿ ಹೇಳಕ್ಕೆ ಹೋಗ್ಬೇಡ್ರಿ, ಅವನಿಗೆ ಬುದ್ಧಿ ಹೇಳೋರು ಭಾಳ ಮಂದಿ ಅದಾರ. ಅದಕ್ಕಾಗಿ ದೇವರು ಪರಮಾತ್ಮ ಭಾಳ ಮಂದಿ ಹುಟ್ಟಿಸ್ಯಾನ. ನಿನ್ನ ಕರ್ತವ್ಯ ಏನೈತಿ? ಬಂದು ನಿಂತವನಿಗೆ ಹಸಿದು ಬಂದಾತನಿಗೆ ಅನ್ನ ಮಿತ್ತಾದರಿಸು, ಮುಸುಕಿರುಳು ಮಬ್ಬಿನಲ್ಲಿ ದೀಪ ಹಚ್ಚಿ ಬಸವಳಿದು ರೋಗಿ ಬರೆ ಮತ್ತ ನಿತ್ತು ಪಚರಿಸು, ವಸುದೀಶ ಮೆಚ್ಚುವನೋ ಬೋಳು ಬಸವ ಅಂತ ಹೇಳ್ತಾರ. ಹಸಿದು ಬಂದವರಿಗೆ ಅನ್ನ ಕೊಟ್ಟು ದಾಸೋಹ ಮಾಡೋ ಸಂಸ್ಕೃತಿ ಅದು ಕನ್ನಡ ನಾಡಿನವ್ರದೈತಿ, ಅದು ಬಸವ ಸಂಸ್ಕೃತಿ ಐತೆ ಹೊರತು ಬೈಕೊಂತ ಕುಂದ್ರೋದು ನಮ್ಮದಲ್ಲ, ಕೈ ತೆರಪಿಲ್ಲ ಮುಂದೆ ಹೋಗ ಅನ್ನೋದಲ್ಲ, ಅವ್ರಿಗೆ ಆಡೋದಲ್ಲ ಅನ್ನೋದಲ್ಲ. ಯಾಕಂದ್ರೆ ಆವ ರೂಪದಲ್ಲಿ ಬಂದು ಪರಮಾತ್ಮ ಬೇಡ್ಯಾನ ಎಂಬುದು ನಾನೇನು ಬಲಿ ಶಿವಯೋಗಿ ಅಂತ ಹೇಳ್ತಾನ. ಯಾವ ರೂಪದಾಗ ಬಂದು ಬೇಡ್ತಾನ ಅನ್ನೋದು ಏನು ಗೊತ್ತಾವ? ಅಕಸ್ಮಾತ್ ನಿನ್ನ ಪರೀಕ್ಷೆ ಮಾಡಕ್ಕೆ ಯಾವ್ದಾರ ರೂಪದಿಂದ ಬಂದಿರ್ಬೋದು. ಅದಕ್ಕೆ ನಾವು ಯಾವಾಗಲೂ ಕೈ ಬೇಡಿದವರಿಗೆ ನೀಡೋದನ್ನು ಕಲಿಬೇಕಂತ ಹೊರತು ಅದನ್ನು ಎಂದೂ ಕೈ ಬಡಿಯುವಂಥ ಸ್ವಭಾವ ನಮ್ಮದು ಎಂದೂ ಆಗಬಾರದು ಅನ್ನುವಂಥದ್ದನ್ನು ಹಿಂದಿನ ಕಾಲದಿಂದಲೂ ಹೇಳ್ಕೊಂತ ಬಂದಾರ. ಇವತ್ತಿಂಥ ಪ್ರವಚನಗಳು ನಡೆದಾವ. ಯಾಕೆ ನಡೆದಾವ? ನೀವೆಲ್ಲ ಶ್ರದ್ಧಾಭಕ್ತಿಯಿಂದ ನೀಡಿರಿ ಅಂತ ಹೇಳಿ ಅಲ್ಲಿ ಸಾವಿರಾರು ಮಂದಿ ದಾಸೋಹ ನಡೆದೈತಿ. ಇಂತಿಂಥ ಸ್ವಾಮಿಗಳು ಪ್ರವಚನ ಮಾಡ್ಯಾರ, ಇಂಥ ಮಠ ಕಟ್ಟ್ಯಾರ. ಭಕ್ತರ ನೀಡಲಿಲ್ಲ ಅಂದ್ರೆ ಎಟಂತ ಸ್ವಾಮಿ ಹಾಕಿ ಮಾಡೋಕ್ಕಾಗತ್ತೆ?
ಎಟಂತ ಸ್ವಾಮಿ ತರಕಾಕತಿ? ಏನು ಆಕಾಶ ಉದುರಿಸಿ ತರ್ಬೇಕಾ? ಏನು ಹುಣಸಿ ಗಿಡ ಬಡ್ಕೊಂಡು ಹುಣಸೆ ಹಣ್ಣು ತರ್ತಾರಲ್ಲ ಹಂಗೆ ತರಾಕ ಬರ್ತೈತೆ? ಏನಿಲ್ಲ. ಭಕ್ತರು ಕೊಟ್ಟಾಗನ ಇವೆಲ್ಲ ಅಕ್ಕವು. ಭಕ್ತರು ಕೊಟ್ಟಾಗನ ದಾಸೋಹ, ಭಕ್ತರು ಕೊಟ್ಟಾಗನ ಮಠ, ಭಕ್ತರು ಮಾಡಿದಾಗನ ಪ್ರವಚನ, ಭಕ್ತರು ಕೇಳಿದಾಗನ ದಾಸೋಹ, ಎಲ್ಲ ಭಕ್ತರಿಂದನ ಐತಿ. ಅದಕ್ಕೆ ಮೊದಲು ಏನಾಗಬೇಕಂದ್ರೆ ಭಕ್ತನಾದಾಗ ಎಲ್ಲ ಮುಕ್ತಿ ತಾನ ಸಿಗ್ತೈತೆ ಅಂತ. ಭಕ್ತಿನ ಇಲ್ಲ ಅಂದ್ರೆ ಮುಕ್ತಿನೂ ಇಲ್ಲ, ವಿರಕ್ತಿನೂ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭಕ್ತರೇ ದೊಡ್ಡವರು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಬಸವಣ್ಣವರು. ಯಾರು ದೊಡ್ಡವರಂತ? ಜಂಗಮ ದೊಡ್ಡವಲ್ಲ, ಸ್ವಾಮಿ ದೊಡ್ಡವಲ್ಲ, ಭಕ್ತ ದೊಡ್ಡವಂತ. ಯಾಕ? ಭಕ್ತ ಎಲ್ಲರನ್ನೂ ಜೋಪಾನ ಮಾಡ್ತಾನಂತ ಅಂಗೈಯಾಗಿಟ್ಟುಕೊಂಡು. ಅದಕ್ಕೆ ಭಕ್ತಕಾಯ ಮಮಕಾಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಭಕ್ತರ ಹೃದಯದಲ್ಲಿ ಲಿಂಗವ ಕಾಣಬೇಕಂತ ನೋಡು ಎಂಥ ಮಾತು ಹೇಳ್ತಾರೆ. ಭಕ್ತರ ಹೃದಯದಲ್ಲಿ ಲಿಂಗವನ್ನು ಕಾಣಬೇಕಂತ. ಸುಮ್ಮನೆ ಎಲ್ಲಾರ ಹೋಗಿ ಲಿಂಗ ಕಾಣೋದಲ್ಲ. ಅದಕ್ಕೆ ನಾವು ಓದುವುದು, ನಾವು ಗಳಿಸುವುದು, ನಾವು ಸಂಪಾದನೆ ಮಾಡೋದು ಅದು ಬರೀ ನಮ್ಮ ಸುಖಕ್ಕಾಗಲ್ಲ, ಅದು ಪ್ರಪಂಚದಲ್ಲಿ ಇರ್ತಕ್ಕಂಥ ಅನೇಕರ ಉದ್ಧಾರಕ್ಕಾಗಿ ಅದು ಉಪಯೋಗ ಆದ್ರೆ ನೀ ಗಳಿಸಿದ್ದು ನೀ ಮಾಡಿದ್ದು ಸಾರ್ಥಕತಿ. ಅದು ಬರೀ ನಿನ್ನ ವೈಯಕ್ತಿಕ ಸತಿಪುತ್ರರಿಗಾದ್ರೆ ಅದು ಸುಖ ಇಲ್ಲ, ಅದು ಮುಂದೆ ಘೋರ ದುರಂತಕ್ಕೆ ಒಳಗಾಕತಿ ಅನ್ನುವಂಥ ಮಾತನ್ನು ಶರಣರು ತಮ್ಮ ವಚನಗಳಲ್ಲಿ ಬರೆದಿದ್ದಾರೆ ಅನ್ನುವಂಥದ್ದನ್ನು ನಾವೆಲ್ಲ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ನಾವು ಮಾಡಬೇಕಾದದ್ದು ದಾಸೋಹ ಪ್ರವೃತ್ತಿ. ಓದುವಂಥ ಪ್ರವೃತ್ತಿ ಏನಿರ್ಬೇಕಂದ್ರೆ ಸದ್ಗುಣಕ್ಕಾಗಿ ಓದಬೇಕು. ಪ್ರವಚನ ಕೇಳೋದು ಟೈಮ್ ಪಾಸಿಗಲ್ಲ. ಈ ವರ್ಷದ ಪ್ರವಚನ ಕೇಳ್ಯಾರಂದ್ರೆ ನಮ್ಮಲ್ಲಿ ಕೆಲವು ಸ್ವಭಾವಗಳು ಹೋಗಬೇಕು, ಇನ್ನು ಒಳ್ಳೆಯ ಕೆಲವು ಸ್ವಭಾವಗಳು ವ್ಯಕ್ತಿತ್ವ ವಿಕಸನವಾಗಿ ಬೆಳಿಬೇಕು. ಹೆಂಗೆ ಒಂದು ಸಸಿಗೆ ಗೊಬ್ಬರವನ್ನು ಹಾಕಿ ನೀರು ಎರೆದಾಗ ಅದು ಮರವಾಗಿ ಬೆಳೆದು ಸಾವಿರಾರು ಹಣ್ಣನ್ನು ಕೊಡ್ತೈತಿ, ನೆಳ್ಳನ್ನು ಕೊಡ್ತೈತಿ. ಹಂಗೆ ಪ್ರವಚನ ಕೇಳಿದವರಲ್ಲಿರ್ತಕ್ಕಂಥ ಸಂಶಯಗಳು ನಿವಾರಣೆಯಾಗಿ ಅವರಲ್ಲಿರ್ತಕ್ಕಂಥ ದುರ್ಗುಣಗಳು ಹೋಗಿ ಶಾಂತಿ, ಸಹನೆ, ಸದ್ಗುಣಗಳು ಬಂದ್ರೆ ಇಂಥ ಪ್ರವಚನಗಳ ಸಾರ್ಥಕತೆಯನ್ನು ಪಡಿತಾವೆ ಅನ್ನುವಂಥದ್ದನ್ನು ತಾವು ತಿಳ್ಕೊಳ್ಬೇಕಾಗ್ತೈತಿ. ಅದಕ್ಕಾಗಿಯೇ ಇಂಥ ಕಾರ್ಯಗಳನ್ನು ಮಾಡೋದು. ಇದು ಒಂದು ರೀತಿ ನೈತಿಕ ಶಿಕ್ಷಣ ಇದ್ದಂಗೆ, ಮನುಷ್ಯನಿಗೆ ಬಡದೆಚ್ಚರಿಸ್ತಕ್ಕಂಥ ಅರಿವಿನ ಶಿಕ್ಷಣ ಅಂದ್ರೇ ಅದು ಪ್ರವಚನಗಳು. ಅದಕ್ಕೆ ಓದುವುದು ಡಿಮ್ಯಾಂಡ್ ಮಾಡೋಕ್ಕಲ್ಲ, ಓದುವುದು ರೊಕ್ಕ ಗಳಿಸೋದಕ್ಕಲ್ಲ. ಅದಕ್ಕೆ ಸೊನ್ನಲಿಗೆ ಸಿದ್ದರಾಮ ಓದುವುದು ಸದ್ಗುಣಕ್ಕಲ್ಲದೆ ಮತ್ತೊಬ್ಬರ ಕಿವಿ ಓದುವುದಕ್ಕಲ್ಲ ಅನ್ನುವಂಥ ಮಾತನ್ನು ಹೇಳ್ಯಾನಂದ್ರೆ ಇವತ್ತು ಎಲ್ಲ ವಿದ್ಯಾಲಯಗಳು ಈ ಬೋರ್ಡ್ ಬರೆದು ಹಾಕೋಬೇಕು. ವಿದ್ಯೆಯೇ ಬಾಳಿನ ಬೆಳಕಂತ ಹಾಕಿರಿ ಖರೆ, ಆದ್ರೆ ಭಾಳ ಮಂದಿ ವಿದ್ಯೆ ಕಲ್ತವ್ರು ಇವತ್ತು ಜಗತ್ತಿನಾಗ ಹೆಚ್ಚು ಲಂಚ ತೊಗೊಂತಾರ ಅನ್ನೋ ಸತ್ಯ ನಿಮಗೆ ಕುಂತವ್ರಿಗೆ ಗೊತ್ತಿರಲಿ. ಯಾಕಂದ್ರೆ ರಂಟಿ ಕುಂಟಿ ಹೊಡ್ಯಾವಕ್ಕೆ ಏನು ಗೊತ್ತಾಗಿರೋದಿಲ್ಲ ಅವಕ್ಕೆ. ಅವಕ್ಕೆ ಎಲ್ಲಿ ಸಹಿ ಮಾಡಂದ್ರೆ ಅಲ್ಲಿ ಸಹಿ ಮಾಡ್ತಾವೆ, ಎಲ್ಲಿ ಒತ್ತಂದ್ರೆ ಅಲ್ಲಿ ಒತ್ತ, ಅವಕ್ಕೆ ಏನು ಗೊತ್ತೈತೆ, ಅವಕ್ಕೆ ಏನು ಗೊತ್ತಿಲ್ಲ. ಅದಕ್ಕೆ ಭ್ರಷ್ಟಾಚಾರ ಹೆಚ್ಚು ಇರೋದೇ ಇವತ್ತು ಕಲ್ತವ್ರಂತೆ ಕೈತೆ ಅಂಥೇಳಿ ಸಂಶೋಧನೆ ಮಾಡ್ಯಾರ. ಅದಕ್ಕೆ ಭ್ರಷ್ಟಾಚಾರ ಎಲ್ಲಿಂದ ಹೋಗ್ಬೇಕಂದ್ರೆ ಮೊದಲು ಕಲಿತವರಿಂದ ದೂರ ಆಗಬೇಕದು. ಅದಕ್ಕೆ ಆ ಕಲಿತವರಲ್ಲಿ ನಾ ಕಲಿತದ್ದು ನನಗಿಷ್ಟು ಉಪಯೋಗಕ್ಕೆ ಸಾಧ್ಯ ಐತೆ ಹೊರತು ಹೆಚ್ಚಿನ ಆಸೆಗಾಗಿ ನಾನು ಮಾಡಬಾರ್ದು ಅನ್ನುವಂಥ ಸದ್ಗುಣ ಇವರಲ್ಲಿ ಬಂದ್ರೆ ಅದರಿಂದ ನಾಲ್ಕಾರು ಜನಕ್ಕೆ ಉದ್ಧಾರ ಆಗ್ತೈತಿ, ನಾಲ್ಕಾರು ಜನ ಬಡವರು ಉಸಿರು ಬಿಡ್ತಾರ, ಅವಾಗ ತನ್ನ ವಿದ್ಯೆಗೆ ಕಿಮ್ಮತ್ತು ಬರ್ತದೆ ಅನ್ನುವಂಥದ್ದನ್ನು ಸಿದ್ದರಾಮರು ಹೇಳ್ತಾರೆ. ಹಂಗ ಶಾಸ್ತ್ರಿಗಳಿಗೆ ಹೇಳಿದ್ರಿ ಇವರು, ಓದಿಯಪ್ಪ, ಓದಿದ್ದರ ನಾಲ್ಕು ಮಂದಿ ಮನಸ್ಸು ಮೆಚ್ಚಿಸಿ ಅವ್ರಿಗೆ ಒಳ್ಳೆಯ ದಾರಿ ತೋರಿಸೋದು ಬಿಟ್ಟು ಕನ್ನಡದಾಗ ಏನೈತಿ, ಕನ್ನಡ ವಚನದಾಗ ಏನೈತಿ ಅಂತ ಇಲ್ಲ ಬಾರದ ಕಿಸ್ತಿಪ ಮಗನ ಶಾಸ್ತ್ರಿ, ಮತ್ತು ಸಂಸ್ಕೃತ ಓದಿ ನೀನು ಗಂಟು ಕರಗಿಸ್ಕೋಬೇಕಾಗಿತ್ತು ಅಂತ ಹೇಳಿದರು. ನೀನು ಸಂಸ್ಕೃತ ಓದಿ ಗಂಟು ಕರಗಿಸ್ಕೋಬೇಕಾಗಿತ್ತು, ಬುದ್ಧಿ ತಪ್ಪಾಗೈತ್ರಿ ಅಂದಾಗ ಶಿವಯೋಗಿಗಳು ಒಂದು ಮಾತು ಹೇಳ್ತಾರ, ಬಾನಿನೊಳಗ ಮಣ್ಣು ತೂರಲು ಮೊದಲು ಯಾರಿಗೆ ಬೀಳ್ತೈತಂತ?
ಅವರ ಹೇಳ್ತಾರೆ ಇದನ್ನ, ಬಾನಿನೊಳಗ ಮಣ್ಣು ತೂರಲು ತನ್ನ ಕಣ್ಣೊಳಗ ತಾನೇ ಬೀಳುವುದಿಲ್ಲ ಅಂತ ನೋಡಿ ಎಷ್ಟು ಚಂದ ಹೇಳ್ತಾರೆ. ಮೊದಲು ಮಣ್ಣು ತೂರಿದೆ ಅವನ ಕಣ್ಣಾಗ ಬೀಳ್ತತೆ ಅಂತದ. ಯಾಕಂದ್ರೆ ಇವ ಮೊದಲು ಗೋಡ್ ಮ್ಯಾಲೆ ಮಾಡಿ ತೂರಿರ್ತಾನ, ಅದಕ್ಕೆ ಮೊದಲು ಇವನ ಕಣ್ಣಾಗ ಬೀಳ್ತತೆ ಅಂತದು. ಅದಕ್ಕೆ ಬಾನಿನೊಳಗ ಮಣ್ಣು ತೂರಲು ಕಣ್ಣೊಳಗ ತಾನೇ ಬೀಳುವುದಲ್ಲ, ಹೀನ ಮಾನವರು ಜರಿಯಲು ಶರಣನೆಂದಿಗೂ ಅಳುಕುವುದಿಲ್ಲ, ಆನೆಯ ಮೇಲೆ ಓಹನ ಕಂಡು ಶ್ವಾನ ಬೊಗಳುವವಲ್ಲ, ಇವು ನಮ್ಮ ಶರಣರನ್ನು ಏನೂ ಮಾಡಲಿಲ್ಲ ಅನ್ನುವಂಥ ಮಾತನ್ನು 12ನೇ ಶತಮಾನದ ಶರಣರನ್ನು ಕುರಿತು ಅವ್ರು ಹೇಳ್ತಾರೆ. ಕೊನೆಯ ಮಾತು ಭಾಳ ಚಂದ ಹೇಳ್ತಾರೆ, ಮಲವಿರಹಿತ ಶಿವ ಶರಣರ ನುಡಿಗಳ ತಿಳಿದು ಚರಿಸಬಲ್ಲ ಅಂತ ನೋಡಿ, ಎಂಥ ಅದ್ಭುತ ಮಾತು. ಮಲವಿರಹಿತರು, ಯಾವ ಮಲ? ಅಣವ ಮಲ, ಮಾಯಾಮಲ, ಕಾರ್ಮಿಕ ಮಲ ಅಂತ ಮೂರು ಮಲ ಬರ್ತಾವ. ಮಲತ್ರಯಗಳ ಭಾವ ನಮ್ಮಲ್ಲಿ ಇದ್ರೆ ನಮ್ಮಲ್ಲಿ ಏನು ಮೋಹ ಬರ್ತೈತಿ, ಮಲತ್ರಯಗಳಿಲ್ಲದಾಗ ನಮ್ಮಲ್ಲಿ ಯಾವ ಭಾವ ಇರ್ತೈತಿ, ಮಲತ್ರಯಗಳ ನಮ್ಮನ್ನು ಆವರಿಸಿಕೊಂಡಾಗ ಏನಾಕತಿ. ಈಗ ಸದ್ಯ ಕಣ್ಣಾಗ ಏನು ಹಾಕ್ಕೊಂಡಿಲ್ಲ, ಇದೆಲ್ಲ ಒಂದು ರೀತಿ ಇದ್ದಂಗೆ ಕಾಣ್ತೈತಿ. ಅಥವಾ ಒಂದು ಯಾವ್ದಾರ ಪರದೆದ ಬಣ್ಣದ ಚಳೆ ಹಾಕೊಂಡ್ಬಿಡ್ರಿ, ನೋಡೋದು ಹೆಂಗೆ ಕಾಣ್ತೈತಿ, ಅದ ಇರ್ತೈತಿ ಕರೆ. ಆದ್ರೆ ಯಾವ ವಸ್ತುವನ್ನು ಕಣ್ಣಾಗ ಹಾಕೊಂಡಿರ್ತಾರೆ ಅದ್ರಂಗ ಕಾಣಕ್ಕೆ ನಿಂದಿರ್ತೈತಿ. ಅದೇನ ಅಂತಾರ ನೋಡು, ಆ ಕಾಮಣಿ ಆದವನ ಕಣ್ಣಿಗೆ ಜಗತ್ತು ಹೆಂಗೆ ಕಾಣ್ತೈತಿ ಅಂತ, ಅರಿಶಿನ ಕಲರ್ ಹೆಂಗೆ ಕಾಣುತ್ತೆ, ಹಳದಿ ಕಾಣಕ್ಕೆ ನಿಂದಿರ್ತೈತೆ ಅಂತ. ಯಾಕಂದ್ರೆ ಅವನು ಮೈಯಾಗ ಕಣ್ಣಾಗ ಅದ ಕುಂತಿರ್ತೈತಿ ಮತ್ತು ಹೊರಗುನ ಅದ ಕಾಣಕ್ಕೆ ನಿಂತು ಬಿಡ್ತೈತಿ. ಹಂಗ ಆ ದೃಷ್ಟಿಯ ದೋಷವನ್ನು ತೆಗೆದು ಆ ಕಾಮಣಿ ಕಳ್ಕೊಂಡು ನೋಡಿದಾಗ ಜಗತ್ತು ಹೆಂಗೈತಿ ಹಂಗೆ ಕಾಣ್ತೈತಿ. ಹಂಗೆ ಮಲತ್ರಯಗಳನ್ನು ಬಿಟ್ಟು ನೋಡಿದಾಗ ಪ್ರಪಂಚದಾಗ ಕಾಣೋರೆಲ್ಲರೂ ಇವರು ನಮ್ಮ ನೆಂಟರದಾರಂತ. ಅದಕ್ಕೆ ಒರವಿ ಮೋನಪ್ಪನ ಕೇಳಿದ್ರಂತ, ನಿಮ್ಮ ಬಂಧು ಬಳಗ ಯಾರು ಅದಾರ ಎಲ್ಲರನ್ನು ಕರ್ಕೊಂಬ ಅಂದ್ರೆ, ಊರಾಗಿರೋರೆಲ್ಲರೂ ನೆಂಟರು, ಕೇರ್ಯಾಗಿರೋರೆಲ್ಲರೂ ನನ್ನ ಬಳಗದವರು, ನಾ ಯಾರನ್ನೂ ಬಿಡಲಿ ಹೇಳಿ BASAVANNA ಅಂತ ಹೇಳ್ತಾನೆ ತಿಂತಣಿ ಮೋನಪ್ಪ. ಮ್ಯಾಲಿದ್ದವರು ಕೆಳಗಿದ್ದವರು ಎಲ್ಲರೂ ನಮ್ಮ ನೆಂಟರದಾರ, ಬಂಧುಗಳದಾರ, ಎಲ್ಲರೂ ಭೂಮಿ ಮ್ಯಾಗ ಅದೀವಿ, ಎಲ್ಲರಿಗೂ ಒಂದೇ ಸೂರ್ಯನ ಬಿಸಿಲೈತಿ, ಎಲ್ಲರಿಗೂ ಒಂದೇ ಬೆಳಕೈತಿ, ನಾ ಯಾರನ್ನ ಬಿಡಲಿ, ಇವರೆಲ್ಲರೂ ನನ್ನ ಬಂಧುಗಳದಾರ ಅಂತ ಹೇಳಿದ ತಿಂತಣಿ ಮೌನೇಶ್ವರ. ಅಂದ್ರೆ ನೆನಪಿಟ್ಕೋಬೇಕು ನಾವು, ಮನುಷ್ಯರು ಜಾತಿ ಮಾಡ್ಕೊಂಡಿವಿ, ಭಾಷೆ ಮಾಡ್ಕೊಂಡಿವಿ ಅಂತೇಳಿ ಬ್ಯಾರೆ ಆಗಿವಿ ಕರೆ, ಆದ್ರೆ ಮೂಲದಲ್ಲಿ ನಾವೆಲ್ಲರೂ ಒಂದೇ ಭೂಮಂಡಲ ಅನ್ನೋ ಗ್ರಹದಾಗ ತೇಲಾಕತ್ತೀವಿ ಅನ್ನುವಂಥ ಸತ್ಯ ಗೊತ್ತಾದ್ರೆ ಬಹುಶಃ ಎಲ್ಲರೂ ಪ್ರೇಮದಿಂದ ಬದುಕ್ತೀವಿ. ಬದುಕಲಿಲ್ಲ ಅಂದ್ರೆ ನಾಳೆ ಪ್ರಕೃತಿ ನಮ್ಮನ್ನು ಬದುಕಾಕ ಕಸ್ತೈತಿ.